ನಮಸ್ಕಾರ. ಕೆಲವೊಮ್ಮೆ ಕನ್ನಡಿ ಮುಂದೆ ನಿಂತಾಗ ಈ ಯೋಚನೆ ಬಂದೇ ಬರುತ್ತೆ ಅಲ್ವಾ? ಯಾಕಪ್ಪ ಈ ಮುಖದ ಮೇಲೆ ಸುಕ್ಕುಗಳು ಬರ್ತಾ ಇವೆ, ತಲೆ ಕೂದಲು ಯಾಕೆ ಬೆಳ್ಳಗಾಗ್ತಿದೆ?
ಹೌದು, ಮೊದಲ್ಮೊದಲು ಇದ್ದ ನೆನಪಿನ ಶಕ್ತಿ ಈಗ ಯಾಕೆ ಕಡಿಮೆ ಆಗ್ತಿದೆ ಅಂತನೂ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ದಿನ ಕಳೆದಂತೆ ಯಾಕೆ ಸುಸ್ತಾಗುತ್ತೆ? ಇದೆಲ್ಲ.
ಹೌದು, ಇವು ಕೇವಲ ಪ್ರಶ್ನೆಗಳಲ್ಲ, ನಮ್ಮೆಲ್ಲರ ಅನುಭವ. ನಮ್ಮ ದೇಹದಲ್ಲಿ ಆಗ್ತಿರೋ ಬದಲಾವಣೆಗಳನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಮಾಡೋ ಪ್ರಯತ್ನ ಇದು.
ಹೌದು.
ವಯಸ್ಸಾಗೋದು ಅಂದ್ರೆ ಏನು ಅಂತ ತಿಳ್ಕೊಳ್ಳೋ ಒಂದು ಕುತೂಹಲ.
ಕರೆಕ್ಟ್. ಆದರೆ ಈ ಬದಲಾವಣೆಗಳ ಹಿಂದಿರೋ ವಿಜ್ಞಾನವನ್ನ, ಅದರ ಸೈನ್ಸ್ ಅನ್ನ ತಿಳ್ಕೊಳ್ಳೋದ್ರಿಂದ ಏನಾದ್ರೂ ಪ್ರಯೋಜನ ಇದೆಯಾ? ಸುಮ್ನೆ ಎಲ್ಲರಿಗೂ ಆಗೋದು ನಮಗೂ ಆಗುತ್ತೆ ಅಂತ ಸುಮ್ನೆ ಇದ್ಬಿಡೋದಾ?
ಖಂಡಿತ ಇಲ್ಲ.
ಇಲ್ವೇ ಇಲ್ಲ.
ಹಾಗಾದ್ರೆ ವಯಸ್ಸಾಗೋ ಬಗ್ಗೆ ಸೈಂಟಿಫಿಕ್ ಆಗಿ ತಿಳಿದುಕೊಳ್ಳೋದು ಯಾಕಿಷ್ಟು ಮುಖ್ಯ? ಬನ್ನಿ, ಇದರ ಹಿಂದಿರೋ ನಾಲ್ಕು ಇಂಟ್ರೆಸ್ಟಿಂಗ್ ಕಾರಣಗಳನ್ನ ಇವತ್ತು ಚರ್ಚೆ ಮಾಡೋಣ.
ಖಂಡಿತ. ಮೊದಲನೇ ಕಾರಣ ನಮ್ಮ ಜೀವಿತಾವಧಿಯನ್ನೇ ಹೆಚ್ಚಿಸುವುದು. ನಮ್ಮ ಆಕರಗಳಲ್ಲಿ ಒಂದು ವಿಷಯ ನನ್ನ ಗಮನ ಸೆಳೆಯಿತು. ಜಗತ್ತಿನ ಎಲ್ಲಾ ಕಡೆ ಮನುಷ್ಯರು ಒಂದೇ ರೀತಿ ವಯಸ್ಸಾಗೋದಿಲ್ಲ. ಈಗ ನೋಡಿ, ಜಪಾನ್ನಲ್ಲಿ ಸರಾಸರಿ ಜೀವಿತಾವಧಿ 80 ವರ್ಷಕ್ಕಿಂತ ಹೆಚ್ಚು ಅಂತ.
ಹೌದು, 80+.
ಆದರೆ ಅದೇ ಆಫ್ರಿಕಾದ ನೈಜೀರಿಯಾದಲ್ಲಿ ನೋಡಿದ್ರೆ ಕೇವಲ 54 ವರ್ಷ.
ಅಷ್ಟು ವ್ಯತ್ಯಾಸ.
ನಮ್ಮ ಭಾರತದಲ್ಲೇ ಸುಮಾರು 72 ವರ್ಷ. ಒಂದೇ ಪ್ರಭೇದದ ಮನುಷ್ಯರಲ್ಲಿ ಇಷ್ಟೊಂದು ವ್ಯತ್ಯಾಸ ಯಾಕೆ?
ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಈ ಅಂಕಿಅಂಶಗಳು ಒಂದು ಸತ್ಯವನ್ನ ನಮ್ಮ ಮುಂದೆ ಇಡುತ್ತೆ.
ಅದೇನು?
ನಮ್ಮ ಜೀವಿತಾವಧಿ ಕೇವಲ ನಮ್ಮ ಜೀನ್ಸ್ಗಳಿಂದ, ಅಂದ್ರೆ ನಮ್ಮ ವಂಶವಾಹಿಗಳಿಂದ ನಿರ್ಧಾರ ಆಗುದಿಲ್ಲ. ಇದರಲ್ಲಿ ನಮ್ಮ ಜೀವನಶೈಲಿ, ಆಹಾರ ಮತ್ತು ಪರಿಸರದ ಪಾತ್ರ ತುಂಬಾನೇ ದೊಡ್ಡದು.
ಹೌದು, ಅಂದ್ರೆ ನಮ್ಮ ಹಣೆಬರಹವನ್ನ ನಮ್ಮ DNAನಲ್ಲಿ ಬರ್ದಿಟ್ಟಿಲ್ಲ ಅಂತಾಯ್ತು.
ಖಂಡಿತ ಇಲ್ಲ.
ನಮ್ಮ ಆಯ್ಕೆಗಳು ದೊಡ್ಡ ಪಾತ್ರ ವಹಿಸ್ತವೆ.
ನಿಖರವಾಗಿ. ಇದಕ್ಕೆ ಆಕ್ಚುಲಿ ಒಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ ಜಪಾನ್ನ ಒಕಿನಾವಾ ದ್ವೀಪದ ಜನರನ್ನ ಬ್ಲೂ ಝೋನ್ ಜನ ಅಂತ ಕರೀತಾರೆ.
Blue zone.
ಅಂದರೆ ಜಗತ್ತಿನಲ್ಲೇ ಅತಿ ಹೆಚ್ಚು ಕಾಲ ಬದುಕುವ ಜನರು. ಅವರ ಆಹಾರದಲ್ಲಿ ತಾಜಾ ತರಕಾರಿಗಳು, ಮೀನು ಹೆಚ್ಚಿರುತ್ತೆ. ಅವರು ಸಾಮಾಜಿಕವಾಗಿ ತುಂಬಾ ಬೆರೆತಿರ್ತಾರೆ, ಸಣ್ಣಪುಟ್ಟ ಕೆಲಸಗಳಲ್ಲಿ ಸದಾ ಚಟುವಟಿಕೆಯಿಂದ ಇರುತ್ತಾರೆ.
ಓಹೋ, ಅಂದ್ರೆ ಅವರು ತಿನ್ನುವ ಆಹಾರ, ಅವರ ದೈಹಿಕ ಶ್ರಮ, ಅವರ ಸೋಷಿಯಲ್ ಲೈಫ್ ಇವೆಲ್ಲವೂ ಅವರ ಆಯುಷ್ಯವನ್ನ ಹೆಚ್ಚಿಸುತ್ತಾ.
ಖಂಡಿತ. ಆದರೆ ನೈಜೀರಿಯಾದಂತಹ ದೇಶಗಳಲ್ಲಿ ಬಡತನ, ಪೌಷ್ಟಿಕ ಆಹಾರದ ಕೊರತೆ, ಸ್ವಚ್ಛ ಕುಡಿಯುವ ನೀರಿನ ಅಭಾವ ಮತ್ತು ನಿರಂತರ ಒತ್ತಡದ ಜೀವನ.
ಅರ್ಥ ಆಗ್ತಿದೆ.
ಇವೆಲ್ಲವೂ ಸೇರಿ ಅವರ ವಯಸ್ಸಾಗುವಿಕೆಯ ಪ್ರಕ್ರಿಯೆಯನ್ನ ವೇಗಗೊಳಿಸುತ್ತೆ.
ಓಕೆ.
ಇದರಿಂದ ನಮಗೇನ್ ಗೊತ್ತಾಗುತ್ತೆ ಅಂದ್ರೆ, ವಯಸ್ಸಾಗುವಿಕೆಯ ಹಿಂದಿನ ವಿಜ್ಞಾನವನ್ನು ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನ ಶೈಲಿಯಲ್ಲಿ ಸಣ್ಣ ಬದಲಾವಣೆ ಮಾಡಿಕೊಂಡು ಈ ಪ್ರಕ್ರಿಯೆಯನ್ನು ನಿಧಾನಗೊಳಿಸಬಹುದು.
ಹೆಚ್ಚು ವರ್ಷ ಬದುಕಿದ್ರೂ ಆ ವರ್ಷಗಳು ರೋಗಗಳ ಜೊತೆಗಿನ ಹೋರಾಟವಾದ್ರೆ ಏನ್ ಪ್ರಯೋಜನ? ಬಹುಶಃ ನಮ್ಮ ಎರಡನೇ ಪಾಯಿಂಟ್ ಇದಕ್ಕೆ ಸಂಬಂಧಿಸಿದ್ದ?
ಹೌದು, ನೀವು ಸರಿಯಾದ ಜಾಗಕ್ಕೆ ಬಂದ್ರಿ. ಇದು ನಮ್ಮ ಎರಡನೇ ಮತ್ತು ಅತ್ಯಂತ ಗಂಭೀರವಾದ ಕಾರಣ.
ಓಕೆ.
ಅಕಾಲಿಕ ಮರಣದ ಅಪಾಯವನ್ನ ಕಡಿಮೆ ಮಾಡುವುದು. ನಮ್ಮ ಆಖರಗಳು ಸ್ಪಷ್ಟವಾಗಿ ಹೇಳೋದೇನಂದ್ರೆ, ಇವತ್ತು ಜಗತ್ತಿನಲ್ಲಿ ಹೆಚ್ಚಿನ ಸಾವಿಗಳಿಗೆ ಕಾರಣ ವಯಸ್ಸಾಗುವಿಕೆಯಲ್ಲ, ಬದಲಿಗೆ ದೀರ್ಘಕಾಲದ ಕಾಯಿಲೆಗಳು.
ಅಂದ್ರೆ heart attack, stroke, sugar, cancer ಈ ಥರದ ಕಾಯಿಲೆಗಳು.
ಹೌದು. ಈ ಕಾಯಿಲೆಗಳಿಂದ ಜನರು ತಮ್ಮ ನಿರೀಕ್ಷಿತ ಜೀವಿತಾವಧಿಗಿಂತ ಮುಂಚೆಯೇ ಸಾಯ್ತಿದ್ದಾರೆ. ಇದನ್ನೇ ಅಕಾಲಿಕ ಮರಣ ಅನ್ನೋದು. ಸಾಮಾನ್ಯವಾಗಿ ಜನ ಅಯ್ಯೋ ಪಾಪ ವಯಸ್ಸಾಗಿತ್ತು, ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತಾರೆ. ಅಂದ್ರೆ ಈ ಕಾಯಿಲೆಗಳು ವಯಸ್ಸಾಗೋದರ ಒಂದು ಭಾಗ ಅಂತ ಅನ್ಕೊಂಡಿದ್ದಾರೆ.
ಒಂದ್ ನಿಮಿಷ, ಇಲ್ಲಿ ನನ್ಗೊಂದು ಸಣ್ಣ ಗೊಂದಲ.
ಹೇಳಿ.
ಈಗ ವಯಸ್ಸಾದಂತೆ ಹೃದಯ ಸ್ವಲ್ಪ ವೀಕ್ ಆಗುತ್ತೆ ಅಲ್ವಾ? ರಕ್ತನಾಳಗಳು ಗಟ್ಟಿ ಆಗುತ್ತೆ ಅಂತಾರೆ.
ಸಹಜ ಅದು.
ಹಾಗಿದ್ದಾಗ ಹಾರ್ಟ್ ಅಟ್ಯಾಕ್ ಅನ್ನೋದು ಬರೀ ನಮ್ಮ ಜೀವನ ಶೈಲಿಯ ತಪ್ಪು ಅಂತ ಹೇಗೆ ಹೇಳೋದು? ಅದರಲ್ಲಿ ವಯಸ್ಸಿನ ಪಾತ್ರ ಏನೂ ಇಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇಲ್ಲೊಂದು ಸೂಕ್ಷ್ಮ ವ್ಯತ್ಯಾಸ ಇದೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಸರಿ.
ವಯಸ್ಸಾಗೋದು ಅನಿವಾರ್ಯ, ಅದ್ರಲ್ಲಿ ಡೌಟ್ ಇಲ್ಲ. ಆದ್ರೆ ಈ ರೋಗಗಳು ಅನಿವಾರ್ಯವಲ್ಲ.
ಮೊಸಾಯಿಕ್ ಏಜಿಂಗ್ ಅಂದ್ರೆ ನಮ್ಮ ಒಂದೊಂದು ಅಂಗಕ್ಕೂ ತನ್ನದೇ ಆದ ಪಾಸ್ಪೋರ್ಟ್ ಇದ್ದಾಗೆ. ನಮ್ಮ ಇಡೀ ದೇಹ ಒಂದೇ ಸಮನೆ ವಯಸ್ಸಾಗಲ್ಲ. ಪ್ರತಿಯೊಂದು ಅಂಗಕ್ಕೂ ತನ್ನದೇ ಆದ ಒಂದು ಬಯಾಲಾಜಿಕಲ್ ಕ್ಲಾಕ್ ಇರುತ್ತೆ. ಆ ಕ್ಲಾಕ್ ನಮ್ಮ ಜೀವನ ಶೈಲಿ, ಆಹಾರ, ಒತ್ತಡ, ಆಮೇಲೆ ನಮ್ಮ ಅಭ್ಯಾಸಗಳಿಂದ ಪ್ರಭಾವಿತವಾಗುತ್ತೆ.
ಒಂದು ನಿಮಿಷ. ಅಂದ್ರೆ ನಾನು ರಾತ್ರಿ ಪೂರ್ತಿ ಕೆಲ್ಸ ಮಾಡಿ ಸರಿಯಾಗಿ ನಿದ್ರೆ ಮಾಡಿಲ್ಲ ಅಂದ್ರೆ ನನ್ ಮೆದುಳು ಬೇಗ ಏಜ್ ಆಗ್ಬೋದಾ?
ಹೌದು.
ಆದ್ರೆ ನಾನು ಪ್ರತಿದಿನ ವ್ಯಾಯಾಮ ಮಾಡೋದ್ರಿಂದ ನನ್ನ ಹೃದಯ ಯಂಗ್ ಆಗಿರ್ಬೋದಾ? ಒಂದೇ ದೇಹದಲ್ಲಿ ಹೀಗೆ ಬೇರೆ ಬೇರೆ ವಯಸ್ಸು?
ನಿಖರವಾಗಿ ನೀವು ಹೇಳಿದ್ದು ಪರ್ಫೆಕ್ಟ್. ಮೂಲದಲ್ಲಿ ಕೆಲವು ಸ್ಪಷ್ಟ ಉದಾಹರಣೆಗಳಿವೆ. ಒಬ್ಬ ವ್ಯಕ್ತಿ ನಿರಂತರವಾಗಿ ಸಿಕ್ಕಾಪಟ್ಟೆ ಸ್ಟ್ರೆಸ್ನಲ್ಲಿ ಕೆಲಸ ಮಾಡ್ತಿದ್ರೆ ಅವರ ಕ್ಯಾಲೆಂಡರ್ ವಯಸ್ಸು 35 ಇರ್ಬೋದು.
ಆದ್ರೆ ಅವರ ಹೃದಯ 50 ವರ್ಷದವರ ಹೃದಯದ ತರ ವರ್ತಿಸ್ಬೋದು. ಅಂದ್ರೆ ರಕ್ತನಾಳಗಳು ಗಟ್ಟಿಯಾಗೋದು, ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆಗೋದು.
ಓಹೋ ಗಾಡ್.
ಇವೆಲ್ಲ 50 ವರ್ಷದ ವ್ಯಕ್ತಿಯಲ್ಲಿ ಕಾಣೋ ಲಕ್ಷಣಗಳು.
ಹಾಗಾದ್ರೆ ಧೂಮಪಾನದಂತಹ ಅಭ್ಯಾಸಗಳ ಬಗ್ಗೆ ಏನಿದೆ?
ಅದರ ಉದಾಹರಣೆ ಇನ್ನೂ ಸ್ಪಷ್ಟವಾಗಿದೆ. ದಿನಕ್ಕೆ ಒಂದು ಪ್ಯಾಕ್ ಸಿಗರೆಟ್ ಸೇದೋ 30 ವರ್ಷದ ಯುವಕನ ಶ್ವಾಸಕೋಶ ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲದ 60 ವರ್ಷದ ವ್ಯಕ್ತಿಯ ಶ್ವಾಸಕೋಶಕ್ಕಿಂತ ಹೆಚ್ಚು ಡ್ಯಾಮೇಜ್ ಆಗಿರ್ಬೋದು.
ಅಬ್ಬಾ! ಅಂದ್ರೆ ಅಲ್ಲಿಗೆ ಅವರ ಶ್ವಾಸಕೋಶದ ಬಯೋಲಾಜಿಕಲ್ ಏಜ್ 60 ದಾಟಿರುತ್ತೆ. ಹಾಗೆಯೇ ಅತಿಯಾದ ಮದ್ಯಪಾನ ನಮ್ಮ ಕಿಡ್ನಿಗಳ ಮೇಲೆ ಪರಿಣಾಮ ಬೀರಿ ಅವುಗಳ ಜೈವಿಕ ವಯಸ್ಸನ್ನು 55ಕ್ಕೆ ತಲುಪಿಸ್ಬೋದು. ಹೀಗೆ ನಮ್ಮ ಪ್ರತಿಯೊಂದು ಚಾಯ್ಸ್ ಒಂದೊಂದು ಅಂಗದ ಮೇಲೆ ಪರಿಣಾಮ ಬೀರುತ್ತೆ.
ಇದು ಕೇಳೋಕೆ ಸ್ವಲ್ಪ ಭಯ ಆಗುತ್ತೆ. ನನ್ನ ಹೃದಯಕ್ಕೆ 50, ಶ್ವಾಸಕೋಶಕ್ಕೆ 60 ಅಂತ ತಿಳ್ಕೊಂಡು ಏನ್ ಮಾಡೋದು? ಇದು ನಮ್ಮ ಆತಂಕವನ್ನು ಜಾಸ್ತಿ ಮಾಡಲ್ವಾ?
ಆತಂಕಕ್ಕಿಂತ ಹೆಚ್ಚಾಗಿ ಇದು ನಮಗೆ ಒಂದು ವಾರ್ನಿಂಗ್ ಬೆಲ್ ಇದ್ದ ಹಾಗೆ.
ಎಚ್ಚರಿಕೆಯ ಗಂಟೆ.
ಹೌದು. ಇದರ ಅತಿ ದೊಡ್ಡ ಪ್ರಯೋಜನವೇ ರೋಗ ತಡೆಗಟ್ಟೋದು. ಯಾವ ಅಂಗ ಬೇಗ ವಯಸ್ಸಾಗ್ತಿದೆ ಅಂತ ಗೊತ್ತಾದ್ರೆ ನಿರ್ದಿಷ್ಟವಾಗಿ ಆ ಅಂಗದ ಆರೋಗ್ಯ ಸುಧಾರಿಸೋಕೆ ನಾವು ಕ್ರಮ ತಗೋಬೋದು. ಅಂದ್ರೆ ನಾವು ಹೆಚ್ಚು ಕಾಲ ಬದುಕಬೋದು ಮತ್ತು ದೊಡ್ಡ ಕಾಯಿಲೆಗಳಿಂದ ದೂರ ಇರ್ಬೋದು. ಇದುವೇ ಎಲ್ಲರಿಗೂ ಬೇಕಾಗಿರೋದು.
ಖಂಡಿತ.
ಆದ್ರೆ 100 ವರ್ಷ ಬದುಕಿ ಕೊನೆಗೆ ವೀಲ್ಚೇರ್ ಮೇಲೆ ಕೂತು ಬೇರೆಯವರ ಸಹಾಯದಿಂದ ಬದುಕೋ ಹಾಗಿದ್ರೆ ಅದರಲ್ಲಷ್ಟು ಖುಷಿ ಇರುತ್ತಾ?
ಇಲ್ಲ.
ನಾವು ಹೆಚ್ಚು ಕಾಲ ಬದುಕೋದು ಮಾತ್ರವಲ್ಲ, ಯಂಗ್ ಆಗಿ ಬದುಕೋಕೆ ಇಷ್ಟಪಡ್ತೀವಿ.
ಪರ್ಫೆಕ್ಟ್. ನೀವು ನಮ್ಮ ಚರ್ಚೆಯ ಮೂರನೆಯ ಮತ್ತು ಅತ್ಯಂತ ಆಶಾದಾಯಕ ಕಾರಣಕ್ಕೆ ದಾರಿ ಮಾಡಿಕೊಟ್ರಿ. ತುಂಬಾ ಕಾಲ ಆರೋಗ್ಯವಾಗಿ ಯೌವನದಿಂದ ಬದುಕಬೇಕು ಅನ್ನೋದು ಬಹುಶಃ ಎಲ್ಲರಲ್ಲೂ ಇರುವ ಒಂದು ಆಳವಾದ ಆಸೆ ಅಲ್ವಾ?
ಖಂಡಿತ, ಮಾನವನ ಮೂಲಭೂತ ಬಯಕೆಯದು.
ಇವತ್ತು ನಮ್ಮ ಮುಂದಿರುವ ಈ ಮೂಲಗಳು ಕೂಡ ಇದೇ ವಿಷಯದ ಬಗ್ಗೆ, ಅಂದ್ರೆ ಆಂಟಿ ಏಜಿಂಗ್ ಬಗ್ಗೆ ಮಾತಾಡ್ತಿವೆ. ವಿಜ್ಞಾನದ ದೃಷ್ಟಿಯಿಂದ ವಯಸ್ಸಾಗುವ ಪ್ರಕ್ರಿಯೆಯನ್ನ ಹೇಗೆ ನಿಧಾನಗೊಳಿಸಬಹುದು? ಅತ್ಯುತ್ತಮ ಉದಾಹರಣೆ ಅಂದ್ರೆ ಆಂಟಿ ಆಕ್ಸಿಡೆಂಟ್ ಯುಕ್ತ ಆಹಾರಗಳು.
ಹೌದು. ಇದರ ಹಿಂದಿರೋ ಐಡಿಯಾ ಏನಂದ್ರೆ ನಮ್ಮ ಜೀವಕೋಶಗಳನ್ನ ಆಕ್ಸಿಡೇಟಿವ್ ಹಾನಿಯಿಂದ ರಕ್ಷಿಸೋದು.
ಆಕ್ಸಿಡೇಟಿವ್ ಹಾನಿ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಹೇಳ್ಬೇಕು ಅಂದ್ರೆ ನಮ್ಮ ದೇಹದಲ್ಲಿ ಫ್ರೀ ರಾಡಿಕಲ್ಸ್ ಅಂತ ಅಸ್ಥಿರ ಅಣುಗಳು ಹುಟ್ಕೊಳ್ತವೆ. ಅವು ಪಕ್ಕದ ಜೀವಕೋಶಗಳಿಗೆ ಹಾನಿ ಮಾಡ್ತವೆ. ಇದೇ ಆಕ್ಸಿಡೇಟಿವ್ ಹಾನಿ. ಇದು ವಯಸ್ಸಾಗೋ ಪ್ರಕ್ರಿಯೆಗೆ ಒಂದು ಮುಖ್ಯ ಕಾರಣ. ನಾಲ್ಕನೇ ಕಾರಣ ಇದೆಯಲ್ಲ, ಅದು ಕೇಳಿ ಒಂದು ರೀತಿ ಆಘಾತ ಆಯಿತು.
ಅದು ಸ್ವಲ್ಪ ಆಳವಾದ ವಿಷಯ.
ನಮ್ಮ ಆಹಾರ, ನಮ್ಮ ವ್ಯಾಯಾಮ ಇದೆಲ್ಲ ಕೇವಲ ನಮ್ಮ ಆರೋಗ್ಯಕ್ಕೆ ಸೀಮಿತವಲ್ಲ, ಅದು ನಮ್ಮ ಮಕ್ಕಳ ಮೊಮ್ಮಕ್ಕಳ ಆರೋಗ್ಯದ ಮೇಲೂ ಪರಿಣಾಮ ಬೀರಬಹುದಂತ ಈ ಲೇಖನ ಹೇಳುತ್ತೆ. ಇದು ನಿಜಕ್ಕೂ ಸಾಧ್ಯನಾ?
ಹೌದು, ಖಂಡಿತ ಸಾಧ್ಯ. ಇದಕ್ಕೆ ವಿಜ್ಞಾನದಲ್ಲಿ ಎಪಿಜೆನೆಟಿಕ್ಸ್ ಅಂತ ಕರೀತಾರೆ.
ಎಪಿಜೆನೆಟಿಕ್ಸ್
ಅಂದ್ರೆ ಸರಳವಾಗಿ ಹೇಳೋದಾದ್ರೆ ನಮ್ಮ ಜೀವನ ಶೈಲಿ ನಮ್ಮ ಡಿಎನ್ಎಯನ್ನ ಬದಲಾಯಿಸಲ್ಲ, ಆದ್ರೆ ಯಾವ ಜೀನುಗಳು ಆನ್ ಆಗಬೇಕು ಅಥವಾ ಆಫ್ ಆಗಬೇಕು ಅನ್ನೋದನ್ನ ನಿಯಂತ್ರಿಸುತ್ತೆ.
ಓಹೋ, ಹಾಗಾ?
ಈ ಬದಲಾವಣೆಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುವ ಸಾಧ್ಯತೆ ಇದೆ.
ಲೇಖಕರು ಹೇಳಿದ ಹಾಗೆ ನಮ್ಮ ಹಿಂದಿನ ಪೀಳಿಗೆ ನಮಗಿಂತ ಹೆಚ್ಚು ಗಟ್ಟಿಯಾಗಿದ್ರು ಅಂತ.
ಹೌದು ಹೌದು. ನಮ್ಮ ಅಜ್ಜ ಅಜ್ಜಿ ಒಂದು ಡಬ್ಬದ ಮುಚ್ಚಳ ತೆಗೆಯೋ ರೀತಿ ನೋಡಿದ್ರೆ ಸಾಕು, ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ ಗೊತ್ತಾಗುತ್ತೆ ಅಲ್ವಾ?
ನಿಜ. ಸೊ ನಾವು ಇವತ್ತು ಮಾಡುವ ಆಯ್ಕೆಗಳು ನಾಳಿನ ಪೀಳಿಗೆಯ ಆರೋಗ್ಯದ ಅಡಿಪಾಯ.
ಖಂಡಿತವಾಗಿಯೂ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ವಯಸ್ಸಾಗುವಿಕೆಯ ವಿಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ಕೇವಲ ಹೆಚ್ಚು ಕಾಲ ಬದುಕೋದು ಮಾತ್ರ ಅಲ್ಲ.
ಅಲ್ಲ, ಬದಲಿಗೆ ರೋಗಗಳಿಂದ ದೂರ ಇದ್ದು
ಆರೋಗ್ಯಕರವಾಗಿ ಬದುಕುವುದು ಮತ್ತು ಮುಖ್ಯವಾಗಿ ನಮ್ಮ ಮುಂದಿನ ಪೀಳಿಗೆಯನ್ನ ಇನ್ನಷ್ಟು ಸದೃಢವಾಗಿ ರೂಪಿಸುವುದು.